ನಾವು ವ್ಯಕ್ತಿತ್ವ ವಿಕಸನದ ಬಗ್ಗೆ ಅನೇಕ ಕ್ಲಾಸ್ಗಳನ್ನು ಮಾಡ್ತೇವೆ. ಅಂಥ ಒಂದು ಅವಕಾಶನೂ ನಮ್ಗೆ ದೊರಕಿರ್ತದೆ. ಅದರಲ್ಲಿ ಒಂದು ನಾವು ಟೆಸ್ಟ್ ಮಾಡೋದು ವಿದ್ಯಾರ್ಥಿಗಳನ್ನು ಅಥವಾ ಯುವಕರನ್ನು ಅಥವಾ ಅಲ್ಲಿ ಬಂದಂಥ ಶಿಬಿರಾರ್ಥಿಗಳನ್ನು ಅವರ ಕುರಿತು ತಿಳಿಬೇಕಾದರೆ ನಾವು ಅವರಿಗೆ ಒಂದು ಪರಿಪತ್ರ ಒಂದು ಕೊಡ್ತೇವೆ. ಅದರಲ್ಲಿ ಅವರಿಗೆ ಏನು ಹೇಳ್ತೇವೆ ಅಂದರೆ ಒಂದು ವೈಟ್ ಪೇಪರ್ ಕೊಟ್ಟು ನಾವೇನು ಹೇಳ್ತೇವೆ, you write your strengths, you write your weaknesses, ಮತ್ತು ನಿಮ್ಮ ಮುಂದಿರುವಂಥ ಚಾಲೆಂಜಸ್ ಏನು, ನಿಮ್ಮ ಮುಂದಿರೋ ಥ್ರೆಟ್ಸ್ ಏನು ಬರೀರಿ ಅಂತ ನಾವು ಸಹಜವಾಗಿ ಹೇಳ್ತೇವೆ. ಅಂದರೆ ನಿಮಗೆ ಸ್ಟ್ರೆಂತ್ ಅಂದರೆ ನಿಮ್ಮ ಸಾಮರ್ಥ್ಯಗಳೇನು, ನಿಮ್ಮಲ್ಲಿರ್ತಕ್ಕಂಥ ಅಂಥ ಸಾಮರ್ಥ್ಯ ಏನಿರ್ತದೆ ಅದನ್ನು ನೋಡಿ. ಆನಂತರ ಇನ್ನೊಂದೇನಂತಾರೆ, ನಿಮ್ಮಲ್ಲಿ ಇರ್ತಕ್ಕಂಥ ದೌರ್ಬಲ್ಯ ಏನು, ವೀಕ್ನೆಸಸ್ ಏನು, ಮತ್ತು ನಿಮಗಿರ್ತಕ್ಕಂಥ ಆಹ್ವಾನಗಳೇನು, ಚಾಲೆಂಜಸ್ ಏನು, ನಿಮ್ಗೆ ಏನು ಯಾವುದರಿಂದ ಕಾರಣದಿಂದ ಚಾಲೆಂಜ್ನಿಂದ ನನಗೆ ಈ ಕೆಲಸ ಮಾಡೋದಕ್ಕೆ ಸಾಧ್ಯ ಆಗಿಲ್ಲ ಅಂತ ಅನಿಸ್ತದೆ. ಮತ್ತು ನಿಮ್ಮ ಮುಂದಿರುವಂಥ ಥ್ರೆಟ್ಸು, ಹೆದರಿಕೆಗಳು, ನಿಮ್ಮ ಬೆದರಿಕೆಗಳು ಯಾವ ಥರದ್ದು ಇವೆ, ಆ ಕಾರಣದಿಂದಾಗಿ ನಾನು ಏನನ್ನು ಮಾಡಬೇಕು ಜೀವನದಲ್ಲಿ ಸಾಧಿಸಬೇಕು ಅಂತಲೇ ಅದು ಸಾಧಿಸದೆ ಹೋಗದೇ ಇದೆ ಅಂತ ನೀವು ಅದನ್ನು ಬರೆಯೋದಕ್ಕೆ ನೀವು ನಿಮ್ಮ ಗುರುತು ಮಾಡ್ಕೊಳ್ಳಿ ಅಥವಾ ನಿಮ್ಮ ಅರ್ಥ ಮಾಡ್ಕೊಳ್ಳಿ. ಅಲ್ಲಿ ಸಾಕ್ರೆಟಿಸ್ ಒಂದು ಮಾತು ಹೇಳ್ತಾರೆ, ನೋ ದೈ ಸೆಲ್ಫ್ ಅಂತೇಳಿ. ಅದರ ನೋ your self ಅಂದರೆ ನಿನ್ನನ್ನು ನೀ ತಿಳಿದುಕೋ, ನಿನ್ನನ್ನು ನೀ ಅರಿತುಕೊಂಡ್ರೆ ಜಗತ್ತನ್ನು ಅರಿತುಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ. ಅದರ ನನ್ನೊಳಗಿರ್ತಕ್ಕಂಥ ಸಾಮರ್ಥ್ಯ ಏನು, ನನ್ನಲ್ಲಿರ್ತಕ್ಕಂಥ ದೌರ್ಬಲ್ಯ ಏನು, ನನ್ನ ಮುಂದೆ ಇರತಕ್ಕಂಥ ಚಾಲೆಂಜಸ್ ಏನು, ನನ್ನ ಮುಂದೆ ಇರತಕ್ಕಂಥ ಥ್ರೆಟ್ಸ್ ಏನು, ಇದ್ರ ಬಗ್ಗೆ ಸ್ಪಷ್ಟವಾಗಿ ಗೊತ್ತಾಗೋದು ನಾವು ಬರೆದಿಟ್ಟಾಗ ಮಾತ್ರ ಅದು ಗೊತ್ತಾಗ್ತದೆ. ಅದನ್ನು ಮಾಡುವಂಥ ಒಂದು ಪರಿಪಾಠ ಅದು. ಆದರೆ ನಾನು ಎಲ್ಲೆಲ್ಲಿ ಇಂಥ ಒಂದು ಶಿಬಿರಗಳನ್ನು ಕಂಡಕ್ಟ್ ಮಾಡಿ ನಮ್ಮ ಎದುರುಗಡೆ ಕೂತಂಥ ಶಿಬಿರಾರ್ಥಿಗಳಿಗೆ ಇದ್ರ ಬಗ್ಗೆ ಬರೀರಿಯಪ್ಪ ಅಂತಂದರೆ ಅವರಿಗೆ ಸಾಮರ್ಥ್ಯ ಸಲುವಾಗಿ ಒಂದು ಕಾಲಮ್ ಕೊಟ್ಟಿರ್ತೇವೆ, ಒಂದು ಸರಳ ಒಂದು ಅರ್ಧ ಪೇಜ್ ಕೊಟ್ಟಿರ್ತೇವೆ, ದೌರ್ಬಲ್ಯದ ಸಲುವಾಗಿ ಒಂದು ಅರ್ಧ ಪೇಜ್ ಕೊಟ್ಟಿರ್ತೇವೆ, ಆಮೇಲೆ ಚಾಲೆಂಜಸ್ ಸಲುವಾಗಿ ಒಂದು ಅರ್ಧ ಪೇಜು, ಹೀಗೆ ಒಂದು ಅರ್ಧ ಅರ್ಧ ಪೇಜು ಅವರಿಗೆ ಅಲಾಟ್ ಮಾಡಿರ್ತಾರೆ. ಕೆಲವೊಬ್ಬರು ಶಿಬಿರಾರ್ಥಿಗಳು ಏನು ಮಾಡ್ತಾರೆ ಅಂದರೆ, ಸಾಮರ್ಥ್ಯ ಬಗ್ಗೆ ಬರಿಬೇಕಾದ್ರೆ ಅದು ಅರ್ಧ ಪೇಜ್ನಲ್ಲಿ ಸಾಕಾಗಲಿಲ್ಲ ಸರ್, ನನಗಿನ್ನೂ ಬರೆಯೋದಿದೆ, ಇನ್ನೊಂದು ಅಡಿಷ್ನಲ್ ಸೀಟ್ ಕೊಡಿ ಅಂತ ಕೇಳಿ ತಮ್ಮ ಸಾಮರ್ಥ್ಯಗಳ ಬಗ್ಗೆ 2-3 ಪೇಜ್ಗಳಷ್ಟು ದೀರ್ಘವಾಗಿ ಸಾಮರ್ಥ್ಯಗಳ ಬಗ್ಗೆ ಬರೀತಾರೆ. ಆ ದೌರ್ಬಲ್ಯಗಳ ಬಗ್ಗೆ ಬರೀರಿ ಅಂತ ನಾವು ಹೇಳಿದಾಗ ಯಾರೂ ದೌರ್ಬಲ್ಯದ ಬಗ್ಗೆ ಏನೂ ಬರೀದಿಲ್ಲ, ನನ್ನ ದೌರ್ಬಲ್ಯ ಇಲ್ಲವೇ ಇಲ್ಲ ಅಂತ ಹೇಳಿ ಬರೆಯುವಂಥ ಜನರೇ 99% ಇರ್ತಾರೆ. ಯಾರೋ ಒಬ್ಬರೋ ಇಬ್ಬರೋ ಎಲ್ಲೋ ಒಂದು ಕಡೆ ನನಗಿಂಥ ಒಂದು ದೌರ್ಬಲ್ಯ ಇದೆ ಅಂತ ಬರೀತಾರೆ. ಮತ್ತು ಅವರ ಚಾಲೆಂಜಸ್ಸು, ನನಗಿನ್ ಮುಂದೆ ಇಂಥ ಚಾಲೆಂಜಸ್ ಇವೆ, ನಮ್ಮ ಮುಂದೆ ಇಂಥ ಥ್ರೆಟ್ಸ್ ಇವೆ, ಅವರು ಬರೀತಾರೆ ಬಿಡಿ. ಆದರೆ ನನಗೆ ಭಾಳ ವಿಚಿತ್ರವಾಗಿ ಕಾಣೋದೇನಂತಂದರೆ, ಮನುಷ್ಯ ಅಂದರೆ ದೌರ್ಬಲ್ಯಗಳ ಗೂಡದು. ಅನೇಕ ದೌರ್ಬಲ್ಯಗಳನ್ನು ಹೊಂದಿರತಕ್ಕಂಥ ಮನುಷ್ಯ ಬರೇ ತನ್ನ ಸಾಮರ್ಥ್ಯದ ಬಗ್ಗೆ ಹೇಳ್ತಾನೆ, ನಾನು ಇದನ್ನು ಮಾಡಬಲ್ಲೆ, ಅದು ಸಾಧಿಸಬಲ್ಲೆ, ಹಾಗೆ ಮಾಡ್ತೇನೆ, ಹೀಗೆ ಮಾಡ್ತೇನೆ ಅಂತ ಬರೆಯವ. ನನ್ನ ದೌರ್ಬಲ್ಯಗಳ ಅರಿವಿದ್ದಾಗ ಮಾತ್ರ ನನ್ನ ಸಾಮರ್ಥ್ಯಕ್ಕೆ ಹೆಚ್ಚಿನ ಅರ್ಥ ಬರ್ತದೆ. ಅದಕ್ಕೆ ನೀವು ಬೇಡ, ಇಲ್ಲಿ ನಾವು ಕೊಟ್ಟಂಥ ಒಂದು ಅರ್ಧ ಕಾಲಮ್ನಲ್ಲಿ ಇಷ್ಟು ಬರೀರಿ ಅಂತ, ದೌರ್ಬಲ್ಯದ ಬಗ್ಗೆ ಬರೀರಿ ಅಂತ ಹೇಳಿದರೆ ಕೆಲವೊಬ್ಬರಿಗೆ ಏನಿರ್ತದೆ ಅಂದರೆ ಒಂದು ಅಂಜಿಕೆ ಇರ್ತದೆ. ನಾನು ದೌರ್ಬಲ್ಯದ ಬಗ್ಗೆ ನನಗೆ ಇಂಥ ಒಂದು ದೌರ್ಬಲ್ಯ ಇದೆ ಅಂತ ಒಂದು ನಾಲ್ಕಾರು ದೌರ್ಬಲ್ಯಗಳನ್ನು ಬರೆದ್ರೆ ಅದು ಓದೋವರು ಅದನ್ನು ತಪ್ಪು ತಿಳ್ಕೊಂಡ್ಬಿಟ್ಟು ಆ ದೌರ್ಬಲ್ಯವನ್ನು ದುರುಪಯೋಗ ಮಾಡ್ಕೊಳ್ತಾರೋ ಅಂತ ಕೂಡ ಕೆಲವೊಮ್ಮೆ ಇರುತ್ತದೆ. ನಾವು ನಮ್ಮ ಜಾಬ್ನಲ್ಲೂ ಕೂಡ ಕೆಲವೊಬ್ಬರಿಗೆ ನಾವು ಹೀಗೆ ಕೇಳಿರ್ತೇವೆ, ಕೆಳಗಿನ ಅಧಿಕಾರಿಗಳಿಗೆ ಏನು ಹೇಳಿರ್ತೇವೆ, "Write your strengths, writes your weaknesses" ಅಂತ ಬರೆದಾಗ ಯಾರೂ ಒಬ್ಬರು ಕೂಡ ದೌರ್ಬಲ್ಯಗಳ ಬಗ್ಗೆ ಬರೆದಿರೋದಿಲ್ಲ. ಯಾಕಂದರೆ ದೌರ್ಬಲ್ಯ ಮೇಲಿನ ಅಧಿಕಾರಿ ಓ ಇದನ್ನು ತಪ್ಪಾಗಿ ತಿಳಿದ್ಬಿಟ್ಟು ನನಗೆ ಮುಂದೆ ಬರುವಂಥ ಪ್ರಮೋಷನ್ಗೆ ತೊಂದರೆ ಆಗಬಹುದು ಅಂತ ತಿಳ್ಕೊಂಡು ದೌರ್ಬಲ್ಯಗಳ ಬಗ್ಗೆ ಬರೆದಿರೋದಿಲ್ಲ. ಆದರೆ ಸಾಮರ್ಥ್ಯದ ಬಗ್ಗೆ ನಾನು ಹಾಗೆ ಮಾಡಿದ್ದೇನೆ, ಹೀಗೆ ಮಾಡಿದ್ದೇನೆ, ನಾನು ಇಂದ್ರನ ಹತ್ರ ಇಂದ್ರನಕ್ಕಿಂತನೂ ಮಿಗಿಲಾಗಿದ್ದೇನೆ, ಚಂದ್ರನಿಗಿಂತೂ ಮಿಗಿಲಾಗಿದ್ದೇನೆ, ನನ್ನಷ್ಟು ಜಾಣರು ಯಾರೂ ಇಲ್ಲ ಅಂತ ಆ ಸಾಮರ್ಥ್ಯಗಳನ್ನು ಹೇಳೋದಕ್ಕೆ ಹೋಗ್ತಾರೆ ಹೊರತಾಗಿ ದೌರ್ಬಲ್ಯದ ಕುರಿತು ಎಂದೂ ಯಾವ ಕಾಲಕ್ಕೂ ಚರ್ಚೆ ಮಾಡೋದಿಲ್ಲ. ಇದು ಒಂದು ಮಾತು. ಯಾಕಂದರೆ ಯಾಕೆ ಈ ವಿಷಯವನ್ನು ಹೇಳ್ತೇನೆ ಅಂದರೆ, ದೌರ್ಬಲ್ಯಗಳನ್ನು ನೀವು ಒಬ್ಬರೇ ಇರಬೇಕಾದ್ರೂ ಕೂಡ ನಿಮ್ಮ ದೌರ್ಬಲ್ಯದ ಒಂದು ಲಿಸ್ಟ್ ಮಾಡಿ, ಒಂದು ರೀತಿಯಿಂದ ನಾನು ಈ ರೀತಿ ದೌರ್ಬಲ್ಯದಿಂದಾಗಿ ನಾನು ಏನನ್ನು ಜೀವನದಲ್ಲಿ ಸಾಧಿಸಬೇಕು ಅಂತ ತಿಳ್ಕೊಂಡಿದ್ದೇನೆ, ಅದು ಸಾಧಿಸೋದಕ್ಕೆ ಹೋಗದೇ ಇರುವಂಥ ದೌರ್ಬಲ್ಯಗಳು ನಿಮಗೆ ಗೊತ್ತಿರ್ತವಲ್ಲ, ಅಂತರಾಳದೊಳಗೆ ಗೊತ್ತಿರ್ತದಲ್ಲ, ಅದನ್ನು ಬರೆದಿಡಿ. ಆ ಬರೆದಿಡೋದ್ರ ಮೂಲಕ ದೌರ್ಬಲ್ಯಗಳು ಏನು ಅಂತ ಗೊತ್ತಾದರೆ ನಿಮ್ಮ ಮುಂದೆ ನಿಮ್ಮ ದೌರ್ಬಲ್ಯ ಏನು ಅಂತ ಖಚಿತವಾದ ಒಂದು ಬರವಣಿಗೆಯಲ್ಲಿ ಇತ್ತಂದರೆ ಆ ದೌರ್ಬಲ್ಯಗಳನ್ನು ಮೀರಿ ನೀವು ಒಂದು ಸಮಯದಲ್ಲಿ ಬೆಳಿಬೋದು ಅಂತ ಸಾಮರ್ಥ್ಯ ಇರ್ತದೆ. ಅದನ್ನು ದೌರ್ಬಲ್ಯವನ್ನೇ ಸಾಮರ್ಥ್ಯವನ್ನಾಗಿ ಮಾಡಿಕೊಳ್ಳುವಂಥ ಅಸಾಧಾರಣ ಶಕ್ತಿ ಯುವಕರಲ್ಲಿ ಇರ್ತದೆ. ಅದನ್ನು ಮಾಡಬೇಕು ಅಂತ ಹೇಳಿ. ಮತ್ತು ಈ ಸಾಮರ್ಥ್ಯದ ಬಗ್ಗೆ ನಾನು ಕೆಲವೊಂದು ಮಾತುಗಳನ್ನು ಹೇಳ್ತಾ ಇದ್ದೇನೆ. ಸಾಮರ್ಥ್ಯ ಅಂದರೆ ಏನಪ್ಪ ಇದು? ಸಾಮರ್ಥ್ಯ ಅಂದರೆ ಮೂರು ಗುಣಗಳಿಂದ ಅದು ಕೂಡ್ಕೊಂಡಿರ್ತದೆ ಸಾಮರ್ಥ್ಯ. ಅದು ಮನುಷ್ಯನಿಗೆ ಸಹಜವಾಗಿ ಹುಟ್ಟಿನಿಂದ ಬಂದಿರುವಂಥ ಒಂದು ಪ್ರತಿಭೆ ಇರ್ತದೆ, ಪ್ರತಿಯೊಬ್ಬರಲ್ಲಿ ಇರ್ತದೆ ಅದು. ಆ ಪ್ರತಿಭೆ ಒಬ್ಬರಲ್ಲೇ ಅಂತಲ್ಲ, ಎಲ್ಲರಿಗೂ ಅವರದೇ ಆದ ಒಂದು ಪ್ರತಿಭೆ ಇರ್ತದೆ. ಅದನ್ನು ನಾವು ಗುರುತಿಸ್ತೇ ಹೋಗ್ತೇವೆ. ನಮಗೇನು ಪ್ರತಿಭೆ ಇದೆ ಬಿಡಿ, ಇನ್ನೊಬ್ಬರಲ್ಲಿ ಎಂಥ ಪ್ರತಿಭೆ ಇದೆ ಅಂತ ನಾವು ಮಾತಾಡ್ತೇವೆ ಹೊರತಾಗಿ ನಮ್ಮ ಪ್ರತಿಭೆ ಬಗ್ಗೆ ನಮಗೆ ಅರಿವಿರೋದಿಲ್ಲ. ಇನ್ನೊಬ್ಬರು ಹೇಳಿದಾಗ ಓ ನನಗೂ ಈ ಪ್ರತಿಭೆ ಇದೆ ಅಂತ ನಮಗೆ ಗೊತ್ತಾಗೋದು. ಆ ಪ್ರತಿಭೆ ಇರೋದ್ರಿಂದ ನಾನು ಏನು ಮಾಡ್ತೇನೆ, ಅದಕ್ಕೆ ಪ್ರತಿಭೆ ಅಂತಂದರೆ ಜನ್ಮಜಾತವಾಗಿ ನನ್ನಲ್ಲಿ ಇರತಕ್ಕಂಥ ಒಂದು ಪ್ರತಿಭೆ ಸಾಮರ್ಥ್ಯದ ಒಂದು ಸಂಕೇತ ಆಗ್ತದೆ, ಒಂದು ಮಾತಾದರೆ. ಅದ್ರ ಜೊತೆಗೆ ನನ್ನ ಜಾಣತನ, ನನ್ನ ಓದು, ವಿದ್ಯೆ, ನಾನು ಕಲಿತಂಥ ಜ್ಞಾನ, ಜ್ಞಾನಾರ್ಜನೆ ಮಾಡಿಕೊಂಡಂಥದ್ದು ಅದು ಸಾಮರ್ಥ್ಯನೇ. ಅದ್ರ ಜೊತೆಗೆ ನನ್ನ ಕೌಶಲ್ಯಗಳನ್ನು ಬೆಳೆಸಿಕೊಂಡಿರ್ತೇನೆ. ಇದು ಮೂರನೇದ್ದು. ಈ ಒಟ್ಟುಗೂಡಿ ಇದು ನನ್ನ ಸಾಮರ್ಥ್ಯವಾಗ್ತದೆ.
ಅಂದರೆ ನನ್ನಲ್ಲಿರ್ತಕ್ಕಂಥ ಹುಟ್ಟಿಂದ ಬಂದಂಥ ನಿಜ ಪ್ರತಿಭೆ ಮತ್ತು ಅದರ ಜೊತೆಗೆ ನಾನು ಕಲಿತಂಥ ಅಭ್ಯಾಸ, ನಾನು ಜ್ಞಾನಾರ್ಜನೆ ಮಾಡಿದಂಥ ಒಂದು ಜ್ಞಾನದ ಬಲ, ಮೂರನೇದಾಗಿ ಅದಕ್ಕಿಂತ ಹೆಚ್ಚಾಗಿ ನನ್ನ ಕೌಶಲ್ಯಗಳನ್ನು ನಾನು ಬೆಳೆಸಿಕೊಂಡದ್ದು, ಈ ಒಟ್ಟು ಮೂರು ಕೂಡಿ ಆಗ ಅದು ಸಾಮರ್ಥ್ಯ ಅಂತ ಆಗ್ತದೆ. ಇದು ಬಹಳ ಇದು ಮಹತ್ವದ ಮಾತು. ಯಾಕಂದರೆ ನಾವು ದೌರ್ಬಲ್ಯಗಳನ್ನು ಗುರುತಿಸಿಕೊಂಡಾಗಲೇ ಮಾತ್ರ ನಾವು ಮನುಷ್ಯ ಮೇಲೇರಕ್ಕೆ ಸಾಧ್ಯ ಆಗ್ತದೆ ಅಂಥೇಳಿ ನಾನು ಈ ಮಾತುಗಳನ್ನು ಹೇಳಬೇಕಾಗಿದೆ. ಇಂಥದ್ದು ಒಂದು ಸಾಮರ್ಥ್ಯದ ಕುರಿತು, ಜನ್ಮಜಾತ ಪ್ರತಿಭೆಯ ಕುರಿತು ಇರ್ತಕ್ಕಂಥ ಒಂದು ಘಟನೆಯನ್ನು ನಿಮಗೆ ಹೇಳಬೇಕಂತ. ಅಂದ್ರೆ ಪ್ರತಿಭೆ ಎಂಬುದು ಹೇಗಿರ್ತಂದರೆ, ಆ ಪ್ರತಿಭೆಯನ್ನು, ಈ ನನ್ನ ಜಾಣತನವನ್ನು, ನಾನು ಓದಿದ ಓದನ್ನು, ನನಗೆ ಗಳಿಸಿದ ಜ್ಞಾನವನ್ನು ಮತ್ತು ನನ್ನ ಕೌಶಲ್ಯವನ್ನು ಯಾವ ಕಾಲಕ್ಕೆ ಸರಿಯಾಗಿ ಉಪಯೋಗ ಮಾಡಿಕೊಳ್ಳಬಹುದು ಅಂಬೋದೇ ಅದು ಪ್ರತಿಭೆ. ನನ್ನ ತಿಳುವಳಿಕೆ ಮಟ್ಟಿಗೆ ಅದು ಪ್ರತಿಭೆ ಆಗ್ತದೆ. ಅದನ್ನು ಸರಿಯಾದ ಸಮಯಕ್ಕೆ ಉಪಯೋಗ ಮಾಡ್ಕೊಂಬಂಥದ್ದು ಪ್ರತಿಭೆ. ಇದಕ್ಕೆ ಒಂದು ಉದಾಹರಣೆ ಹೇಳಬೇಕು ಅಂತ ನಾನು ಮಾಡಿದ್ದೇನೆ. ಇದು ನಾನು ಒಂದು 4-5 ವರ್ಷದ ಹಿಂದೆ ಯಾವುದೋ ಒಂದು ಕಾಲಘಟ್ಟ ಒಂದರಲ್ಲಿ ಯಾರೋ ನಮ್ಮ ಮನೆಯಲ್ಲಿರ್ತಕ್ಕಂಥವ್ರು, ಏ ಇಲ್ಲ ಇದೊಂದು ಚೆನ್ನಾಗಿದೆ ಸಿನಿಮಾ, ಹೋಗೋಣ ಅಂಥೇಳಿ ಆ ಸಿನಿಮಾ ಕರ್ಕೊಂಡೋದ್ರು. ಆ ಸಿನಿಮಾದಲ್ಲಿ ಹೋಗಿದ್ದೆ. ಆ ಹೀರೋ, ಆ ಸಿನಿಮಾದ ಹೀರೋ ನನ್ನ ತಿಳಿದ ಮಟ್ಟಿಗೆ ಅವನ ಹೆಸರು ತಪನ್ ದಾಸ್ ಅಂತ. ಅವನು ಸಾಧಾರಣ 1946ರಲ್ಲಿ, ಅದರಲ್ಲಿ ಮುಂದೆ 48ರಲ್ಲಿ ಒಲಿಂಪಿಕ್ ಗೇಮ್ ಆಗೋದಿರ್ತದೆ. ನಮಗೆ ಗೊತ್ತಿದ್ದ ಮಟ್ಟಿಗೆ ನಾವು ಯಾವಾಗಲೇ ಒಲಿಂಪಿಕ್ ಪ್ರಾರಂಭವಾದಾಗಿನ ತೊಟ್ಟು ಈ ಇಂಡಿಯಾಕ್ಕೆ ಇಂಡಿಪೆಂಡೆನ್ಸು 1947ರಲ್ಲಿ ಬಂತು, ಆಗಸ್ಟ್ 15ಕ್ಕೆ ಬಂತು. ಅದಕ್ಕಿಂತ ಮೊದಲು ನಾವು ಬ್ರಿಟಿಷ್ ಇಂಡಿಯಾ ಅಂತ ಏನಿದ್ವಲ್ಲ, ಅದರಲ್ಲಿಯೂ ಕೂಡ ನಾವು ಹಾಕಿಯಲ್ಲಿ ಭಾಳ ಮೇಲುಗೈ ಸಾಧಿಸಿದ್ವಿ. ಯಾವಾಗಲೂ ನಮಗೆ ಇಂಡಿಯಾಕ್ಕೆ ಮೊದಲೇ ಪ್ರೈಸೇ ಬರ್ತಿತ್ತು. ಅದು ಯಾವಾಗಲೂ ಹಾಕಿ ತಂಡದಲ್ಲಿ ಅದು ನಮ್ಮ ಸಾಮರ್ಥ್ಯ. ಅದನ್ನೇ 1936ರಲ್ಲಿ ಧ್ಯಾನ್ಚಂದ್ ಬರ್ಲಿನ್ನಲ್ಲಿ ಆಡಬೇಕಾದ್ರೆ ಹಿಟ್ಲರ್ ನೋಡಿದ್ನಂತೆ. ಆ ಧ್ಯಾನ್ಚಂದ್ರಿಗೆ ಹೇಳಿದ್ನಂತೆ, ಇಲ್ಲ ನೀವು ನಮ್ಮಲ್ಲೇ ಇದ್ಬಿಡಿ, ನಿಮಗೆ ಏನು ಬೇಕಾದೋ ಎಲ್ಲ ಸೌಲಭ್ಯಗಳನ್ನು ಕೊಡ್ತೇನೆ, ನೀವು ನಮ್ಮಲ್ಲಿರ್ತಕ್ಕಂಥ ಹಾಕಿ ಪ್ಲೇಯರ್ಸಿಗೆ ತರಬೇತಿಯನ್ನು ಕೊಡ್ರಿ ಅಂತ ಹೇಳಿದ್ದಂತೆ. ಆದರೆ ಧ್ಯಾನ್ಚಂದ್ರ ಭಾಳ ಅಸಾಧಾರಣ ವ್ಯಕ್ತಿಯಾಗಿದ್ದರು. ಮತ್ತು ಇನ್ನೊಂದು ದೇಶಭಕ್ತಿ ಅವ್ರ ಮೈಯಲ್ಲಿ ತುಂಬ ತುಳುಕ್ತಾ ಇತ್ತು. ನಾವು ಏನೆಲ್ಲ ಮಾಡೋದೆಲ್ಲ ದೇಶಕ್ಕಾಗಿ ಮಾಡ್ತೇನೆ ಅಂತ ಹೇಳಿಬಿಟ್ಟು ಅದನ್ನು ನವಿರಾಗಿ ನಿರಾಕರಿಸಿ ಅವ್ರು ತಿರುಗಿ ಬಂದರು. ಧ್ಯಾನಚಂದ್ರ ಈಗ ಅಜರಾಮ ಆಗಿದ್ದಾರೆ, ಆ ಮಾತು ಬೇರೆ. ಈಗ ಕತೆ ಹೇಳ್ತಾ ಇರೋದು, ಈ ಒಂದು ಘಟನೆಯನ್ನು ಹೇಳ್ತಾ ಇರೋದು 1946ಕ್ಕೆ ಒಬ್ಬ ತಪನ್ ದಾಸ್ ಅನ್ನೋನು ಒಂದು ಟೀಮ್ ರೆಡಿ ಮಾಡೋಣ, ಹಾಕಿ ಟೀಮ್ ರೆಡಿ ಮಾಡೋಣ ಅಂತ ಹೇಳಿಬಿಟ್ಟು ಹಾಕಿ ಟೀಮ್ ರೆಡಿ ಮಾಡ್ತಾರೆ. ಹಾಕಿ ಟೀಮ್ ರೆಡಿ ಮಾಡಿದಾಗ ಆವಾಗಿನ್ನೂ ದೇಶ ಡಿವೈಡ್ ಆಗಿರೋದಿಲ್ಲ, ದೇಶ ವಿಭಜನೆಗೊಂಡಿರೋದಿಲ್ಲ. 46ರಲ್ಲಿ ಅದು ಅಖಂಡ ಒಂದು ರೀತಿಯಿಂದ ಪೇಶಾವರ್, ಕರಾಚಿ, ಆನಂತರ ಲಾಹೋರ್, ಉಳಿದ ಎಲ್ಲ ಪ್ರದೇಶಗಳೆಲ್ಲ ಒಟ್ಟಾಗಿ ಭಾರತವಾಗಿದ್ದಲ್ಲ, ಭಾರತ ಆಗಿತ್ತು. ಆ ಸಂದರ್ಭದಲ್ಲಿ ಅವನು ಎಲ್ಲ ಕಡೆ ದೇಶದ ಉದ್ದಗಲದಲ್ಲಿ ಸಂಚರಿಸಿ ಪ್ರತಿಭಾವಂತ ಇರ್ತಕ್ಕಂಥ ಹಾಕಿ ಆಟಗಾರರನ್ನು ಗುರುತಿಸಿ ಅವ್ರದ್ದೊಂದು ಟೀಮ್ ರೆಡಿ ಮಾಡ್ತಾರೆ. ಆದರೆ ಅವನು ಮಾಡಿದ್ದು ದುರ್ದೈವ ಏನು ಅಂತಂದರೆ, 1947ಕ್ಕೆ ಆಗಸ್ಟ್ 15ಕ್ಕೆ ಸ್ವಾತಂತ್ರ್ಯ ನಮಗೆ ಬಂದ ಮೇಲೆ ಆ ಸಮಯದಲ್ಲಿ ನಮ್ಮ ದೇಶ ಇಬ್ಬಾಗವಾಯಿತು. ಒಂದು ಪಾಕಿಸ್ತಾನವಾಯಿತು, ಒಂದು ಭಾರತವಾಯಿತು. ಅದರಲ್ಲಿ ಈ ತಪನ್ ದಾಸ್ ಗುರುತಿಸಿದ ನಾಲ್ಕೈದು ಜನ ಏನು ಆಟಗಾರರಿದ್ದರಲ್ಲ, ಹಾಕಿ ಆಟಗಾರರಿದ್ದರಲ್ಲ, ಅವರೆಲ್ಲ ಸಹಜವಾಗಿ ಪಾಕಿಸ್ತಾನದ ಆಟಗಾರರಾಗಿಬಿಟ್ರು. ಇವನು ಇಲ್ಲಿ ಬರೀ ನಾಲ್ಕೈದು ಜನರಿಂದ ತಂಡ ಆಗೋಲ್ಲಲ್ಲ, ಬೇಕಾಗುತ್ತಂತೆ ಇನ್ನೊಂದು ಆರೆಂಟು ಜನ ಬೇಕಾಗ್ತದೆ. ಅದರ ಸಲುವಾಗಿ ಮತ್ತೆ ಏನು ಮಾಡ್ತಾನೆ ಅವನು, ಸರ್ಚ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಪ್ರತಿಭಾವಂತಿರತಕ್ಕಂಥ ಆಟಗಾರನ ಹುಡುಕೋದಕ್ಕೆ ಮತ್ತು ದೇಶದ ಉಗ್ಗಲಕ್ಕೆ ಅಡ್ಡಾಡಿ ಅಡ್ಡಾಡಿ ಮತ್ತು ಜನರನ್ನು ಗುರುತಿಸಿ ಅವರಿಗೆ ತರಬೇತಿ ಕೊಟ್ಟು ಅವರಿಗೆ 1948ಕ್ಕೆ ನಾವು ಇಂಡಿಯಾದವರು ಫ್ರೀ ಇಂಡಿಯಾ ಅಂದರೆ ದೇಶ ಸ್ವಾತಂತ್ರ್ಯವಾದ ಮೇಲೆ ಮೊಟ್ಟ ಮೊದಲು 1948ರಲ್ಲಿ ಬಹುತೇಕ ಇಂಗ್ಲೆಂಡ್ನಲ್ಲಿರ್ಬೋದು, ಇಂಗ್ಲೆಂಡ್ನಲ್ಲಿ ಅದಕ್ಕೆ ಹಾಕಿ ಟೀಮನ್ನು ರೆಡಿ ಮಾಡಿ ಕರ್ಕೊಂಡು ಹೋಗ್ತಾರೆ. ಇದು ಹಾಕಿ ಟೀಮು ಎಲ್ಲ ನಮ್ಮ ಇಂಡಿಯಾದ ಹಾಕಿ ಟೀಮು ಎಲ್ಲರನ್ನು ಸೋಲಿಸ್ತಾ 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 ಬಂದು ಕೊನೆಗೆ ಇಂಗ್ಲೆಂಡದ ಜೊತೆಗೆ ಇವರು ಭಾರತೀಯರು ಒಂದು ಆಟ ಆಡುವಂಥದ್ದು ಸೆಮಿಫೈನಲ್ಲು ಫೈನಲ್ಲಕ್ಕೆ ಆಟ ಆಡುವಂಥ ಒಂದು ಸಂದರ್ಭ ಇರ್ತದೆ. ಆವಾಗ ನಮ್ಮ ದೇಶ ಆಗ ಸ್ವಾತಂತ್ರ್ಯ ಬಂದಿತ್ತು ನಮಗೆ. ನಾವು ಇನ್ನೂ ಆವಾಗ ಕಾಲದಲ್ಲಿ ಬಡದೇಶವೇ ಆಗಿದ್ವಿ. ಪಾಪ ನಮಗೆಲ್ಲ ಈ ಥರದ ಈಗ ಕ್ರೀಡಾ ಸೌಲಭ್ಯಗಳನ್ನು ಎಷ್ಟೆಲ್ಲ ಕೊಡಲಿಕ್ಕೆ ಆಗ್ತದೆ ಅಂತ ಕೊಡದೇ ಇರುವಂಥ ಕಾಲ. ಪಾಪ ಏನೋ ಒಂದು ಕ್ಯಾನ್ವಾಸ್ ಶೂಸ್ ಹಾಕ್ಕೊಂಡು ಏನೋ ಒಂದು ಆಟ ಆಡ್ತಾಯಿದ್ರು 40-48 ಸಮಯದಲ್ಲಿ. ಆ ನಂತರ ಆವಾಗ ಆಡಬೇಕಾದ್ರೆ ಇದ್ದಕ್ಕಿದ್ದಾಗಲೇ ಫೈನಲ್ನಲ್ಲಿ ಇಂಗ್ಲೆಂಡ್ದವರು ಏನು ಭಾಳ ತಯಾರಿಯಿಂದ, ಅವರೆಲ್ಲ ಏನು ಭಾಳ ತಯಾರಿಯಿಂದ ಬಂದು ಏನು ಭಾರತವನ್ನು ಸೋಲಿಸಿಬಿಡ್ತೇವೆ ಅಂಥೇಳಿ ಆಟ ಆಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಆಟ ಆಡ್ತಿರ್ಬೇಕಾದ್ರೆ ಇದ್ದಕ್ಕಿದ್ದಾಗಲೇ ಸಿಕ್ಕಾಪಟ್ಟೆ ಜೋರಾಗಿ ಮಳೆ ಬಂದ್ಬಿಡ್ತದೆ. ಜೋರಾಗಿ ಮಳೆ ಬಂದ ತಕ್ಷಣ ಅಲ್ಲಿಯವರೆಗೆ ಭಾರತೀಯರು ಮೇಲುಗೈ ತೋರಿಸಿದ್ರು ಕೂಡ ಮುಂದೆ ಈ ಮಳೆ ಬಂದ ಕಾರಣದಿಂದಾಗಿ ಇವರೆಲ್ಲರೂ ಭಾರತೀಯ ಆಟಗಾರರು ಅವರು ಜರದು ಜರದು ಕಾಲು ಜರದು ಕೆಳಗಡೆ ಬೀಳೋದಕ್ಕೆ ಪ್ರಾರಂಭವಾಗಿ ಅವರು ಗೋಲುಗಳನ್ನು ಹೊಡೆಯೋದಕ್ಕೆ ಸಾಧ್ಯ ಆಗೋಲ್ಲ. ಆವಾಗ ಆ ಮ್ಯಾನೇಜರ್, ಟೀಮದ ಮ್ಯಾನೇಜರ್ ಆಗಿರ್ತಕ್ಕಂಥ ತಪನ್ ದಾಸ್ ನೋಡಿ, ಇಲ್ಲೇ ಇರೋದು ನಾ ಹೇಳೋದು, ಪ್ರತಿಭೆ ಎಂಬುದು ಹೇಗಿರ್ತದೆ ಅಂತಂದರೆ ಸಹಜಜಾತವಾಗಿ ಅದನ್ನು ಆ ಪ್ರತಿಭೆಯನ್ನು ಅವನ ಹೆಂಡತಿ ಗುರುತಿಸಿರ್ತಾಳೆ, ಅದನ್ನೇ ಹೇಳೋದು. ಒಂದು ದಿವಸ ಅವನು ಏನು ಮಾಡ್ತಾನೆ, ತಪನ್ ದಾಸ್ ತನ್ನ ಹೆಂಡತಿ ಜೊತೆಗೆ ಒಂದು ಟಾಂಗಾದಲ್ಲಿ ಒಂದು ಕುದುರೆ ಬಂಡಿ ಅದ್ರ ಜೊತೆಗೆ ಅಲ್ಲಿಂದ ಬೇರೆ ಯಾವುದೋ ಒಂದು ಪ್ರದೇಶಕ್ಕೆ ಹೊಂಟಿರ್ತಾನೆ. ಇದ್ದಕ್ಕಿದ್ದಾಗೆ ಮಳೆ ಬಂದು ಅದು ಕೂಡ ಒಂದು ಟಾಂಗ ಅದು ಕೆಸರಿನಲ್ಲಿ ಸಿಕ್ಕಾಕೋತದೆ. ಅದಾವ ಅವ ಕುದುರೆ ಓಡಿಸೋವನೇನಂತಾನೆ, ಸರ್ ಒಂದು ಸ್ವಲ್ಪ ದಯವಿಟ್ಟು ಒಂದು ಸ್ವಲ್ಪ ನೀವು ಹಿಂದಿಂದ ಒಂದು ಸ್ವಲ್ಪ ಪುಷ್ ಮಾಡಿದರೆ ಏನಾಗುತ್ತೆ, ಒಂದು ಸ್ವಲ್ಪ ಗಾಡಿ ಅದು ಗಾಳಿ ಹೊರಗಡೆ ಬರ್ತದೆ, ನೀವು ದಯವಿಟ್ಟು ಅದನ್ನು ಒಂದು ಸ್ವಲ್ಪ ಪುಷ್ ಮಾಡಿರಿ, ಅದನ್ನು ಟಾಂಗ ಪುಷ್ ಮಾಡಿರಿ ಅಂತಾನೆ. ಅದಕ್ಕೆ ಇವ ಕೆಳಗಡೆ ಇಳಿತಾನೆ.
ಕೆಳಗಡೆ ಇಳಿದವನೇ ಅದನ್ನು ಪುಷ್ ಮಾಡೋದಕ್ಕೆ ಹೋಗ್ತಾನೆ. ಆಗಾಗಲೇ ಹಾಗೇ ಮಳೆ ಆಗಿಬಿಟ್ಟಿತ್ತಲ್ಲ, ಅದು ಒಂದು ಸ್ವಲ್ಪ ಒಂದು ರಾಡಿಯಾಗಿತ್ತು, ಕೆಸರಾಗಿತ್ತು, ಕಾಲು ಜರಿತಿದ್ವು ಅವ್ನಿಗೆ. ಅವ್ನಿಗೆ ಏನಾಯಿತು ಅಂದರೆ ಅದನ್ನು ಪುಷ್ ಮಾಡೋದಕ್ಕೆ ಹೋದಾಗ ಕಾಲು ಜರಿಯೋದಕ್ಕೆ ಪ್ರಾರಂಭ ಆದವು. ಆ ಕಾಲು ಜರಿಯೋದಕ್ಕೆ ಪ್ರಾರಂಭ ಆದದಕ್ಕೆ ಅವ್ರ ಹೆಂಡತಿ ನಗ್ತಾ ಏನು ಹೇಳ್ತಾಳೆ, ಅಲ್ಲ ತಪನ್ ದಾಸ್, ನೀನು ತುಂಬ ಬೆಂಗಾಲಿ ಬಾಂಬು ಇದ್ದೀಯಾ, ದಿನಾಲು ಮೀನಾ ತಿಂತೀಯ, ನಿನ್ನ ತಲೆ ಭಾಳ ಜಾಣ ಇದೆ ಅಂತ ನಾನು ತಿಳ್ಕೊಂಡಿದ್ದೆ. ಅಲ್ಲೋ ಈ ರೀತಿ ಮಾಡಬೇಕಾದ್ರೆ ಒಂದು ರೀತಿಯಿಂದ ಕಾಲಿನಲ್ಲಿಗೆ ನೀನು ಹಾಕ್ಕೊಂಡಂಥ ಚಪ್ಪಲು ಅಥವಾ ಶೂಸನ್ನು ಬಿಚ್ಚಿ ಒಂದು ರೀತಿಯಿಂದ ಅದು ಟಾಂಗ ಒತ್ತಿದ್ರೆ ಸರಿಯಾಗಿ ಬರ್ತಿತ್ತಲ್ಲ, ಕಾಲು ಜಾರ್ತಿದ್ದಿಲ್ಲ ಅಂದ್ಬಿಡ್ತಾಳೆ. ಇದು ನಿನ್ಗೆ ಗೊತ್ತಿತ್ತು, ನಿನಗೆ ನಾನು ಹೇಳಬೇಕು ಅಂದ್ಬಿಡ್ತಾಳೆ. ಈ ಮಾತನ್ನು ಅವ್ರಿಗೆ ಆ 48ರ ಸಮಯದಲ್ಲಿ ಯಾವಾಗ ಹಾಕಿ ತಂಡದ ಭಾರತೀಯರು ಹಾಕಿ ತಂಡದ ಇವರು ಪ್ಲೇಯರ್ಸ್ ಅವರ ಆಡ್ತಿರ್ಬೇಕಾದ್ರೆ ಕಾಲು ಜಾರಿ ಬೀಳಬೇಕಾದ್ರೆ ಅವರಿಗೆ ಇದ್ದಕ್ಕಿದ್ದಂಗೆ ಅದು ಆ ಮನಸ್ಸಿನಲ್ಲಿ ಫ್ಲ್ಯಾಶ್ ಆಗಿಬಿಡ್ತದೆ. ಆ ಕ್ಷಣಕ್ಕೆ ಆ ಪ್ರತಿಭೆ ಹೊರಗಡೆ ಬರ್ತದೆ. ಬಂದ ತಕ್ಷಣ ವಿರಾಮದ ಸಮಯದಲ್ಲಿ ಎಲ್ಲರಿಗೂ ಏನು ಹೇಳ್ಬಿಡ್ತಾನೆ ಆ ತಂಡದಲ್ಲಿ ಇರ್ತಕ್ಕಂಥ ಆಟಗಾರರಿಗೆ, ಇನ್ನು ನೀವು ಕಾಲಿನಲ್ಲಿ ಯಾವುದೂ ಏನು ಹಾಕ್ಕೊಳ್ದೇನೆ ಬರಿಗಾಲಿನಿಂದ ಆಡಿಬಿಡಿ, ಬರಿಗಾಲಿನಿಂದ ಆಡಿಬಿಡಿ, ಆಟ ಆಡಿ ನೋಡೋಣ ಏನಾಗ್ತದೆ, ನೀವು ಏನಾಗ್ತದೆ. ಯಾವಾಗ ಈ ನಮ್ಮ ಹಾಕಿ ತಂಡದ ಭಾರತೀಯ ತಂಡದ ಆಟಗಾರರು ಬರಿಗಾಲಿನಿಂದ ಆಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ ನೋಡಿ, ಅವರೇ ಏನು ಸಿಕ್ಕಾಪಟ್ಟೆ ಗೋಲುಗಳನ್ನು ಹೊಡೆದು ಇಂಗ್ಲೆಂಡ್ ವಿರುದ್ಧ ಜಯ ಸಾಧಿಸಿಬಿಡ್ತಾರೆ. ಅಂದರೆ 1948ರಲ್ಲಿ ಮೊಟ್ಟ ಮೊದಲು ಭಾರತ ಸ್ವತಂತ್ರ ಭಾರತವಾಗಿ ಮೊಟ್ಟ ಮೊದಲು ಒಲಿಂಪಿಕ್ನಲ್ಲಿ ಹಾಕಿ ಚಾಂಪಿಯನ್ ಆದದ್ದು. ಆ ಸಮಯ ಭಾಳ ಅನಿರ್ವಚನೀಯವಾದಂಥ ಒಂದು ಸಂತಸದ ಘಟನೆ ಅದಂತ ನೆನಪಿಟ್ಕೋಬೇಕು. ಇದು ನಾನು ಒಂದು ಸಿನಿಮಾದಲ್ಲಿ ನೋಡಿದ್ದು. ಈ ಸಿನಿಮಾದಲ್ಲಿ ನೋಡಿದ್ದು ನಾನು ತಿಳ್ಕೊಬೋದು ಅಂದರೆ ನಮ್ಮ ಪ್ರತಿಭೆಯನ್ನು ಗುರುತಿಸುವಂಥ ಕೆಲಸ ನಮ್ಮಲ್ಲಿ ಇರ್ತದೆ, ಪ್ರತಿಯೊಬ್ಬರಲ್ಲಿಯೂ ಆ ಪ್ರತಿಭೆ ಇರ್ತದೆ. ಆ ಪ್ರತಿಭೆಯನ್ನು ಗುರುತಿಸುವಂಥ ಕೆಲಸ ಇನ್ನೊಬ್ಬರು ಮಾಡಿದರೂ ಕೂಡ ಆ ಪ್ರತಿಭೆಯನ್ನು ನಾವು ಉಪಯೋಗಿಸ್ತಾ ಹೋಗಬೇಕು. ಅಂದಾಗ ಮಾತ್ರ ಪ್ರತಿಭೆಯ ಜೊತೆಗೆ ನಮ್ಮ ಜಾಣತನ, ನಮ್ಮ ವಿದ್ವತ್ತು, ನಮ್ಮ ಕೌಶಲ್ಯಗಳು ಇದು ಮೊಪ್ಪರಿಗೊಂಡಾಗ ಮಾತ್ರ ಒಂದು ರೀತಿಯಿಂದ ಸಾರ್ಥಕವಾದ ಮನುಷ್ಯ ಆಗಲಿಕ್ಕೆ, ಸಾರ್ಥಕವಾದ ವ್ಯಕ್ತಿ ಆಗೋದಕ್ಕೆ ಸಾಧ್ಯ ಆಗ್ತದೆ ಅಂತ ಈ ಮಾತುಗಳನ್ನು ನನಗೆ ಹೇಳಬೇಕಾಯ್ತು.